ಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯಸ್ಸು ಸರ್ವದಾ ಹೇಳುತ್ತಾ
ಹೌದು. ಹೇಳುತ್ತಾ ಹೇಳುತ್ತಾ
ಪ್ರಥಮದಲ್ಲಿ ಬಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂತ
ಬಂದು ಯಾರಪ್ಪ ನಾಯಕನಾಗಿರ್ತಕ್ಕಂಥ
ಗುರುವಿನ ಗುರು ಅನಿಸಿಕೊಂಡಂತ ಯಾವ ನಮ್ಮ ರೇವಣ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಯಾವ ರೇವಣ ಸಿದ್ಧನ ಪರಮ ಶಿಷ್ಯನಾದಂತ ಈ ಗಣರಾಜಕ್ಕೆ ಅಧಿಪತಿಯಾದಂತ ಯಾವ ನಮ್ಮ ತಾಯಿ ಸುರಂದೇವಿ ತಂದೆ ಭರಂದೇವರ ಉದರದಿಂದ ಜನಸಿ ಈ ಹಾಲ್ಮತವನ್ನೇ ಬೆಳಕಿಗೆ ತಂದಂತ ಯಾವ ಅಲ್ಲ ಗೌಡ ದೇವರ, ಜೀವಕ ಮುನಿಯ ದೇವರ, ಸ್ವಾಮ ಘಾತಕ ದೇವರ,
ಅವ್ರ್ಯಾರಪ್ಪ ಜನಸೆ ಹೌದು ಯಾರಪ್ಪ ಎತ್ತೆ ಕೋರೋ ದೇವರ, ಗಾಂಧಿ ಕೋರೋ ದೇವರ, ಬುದ್ಧಿ ಕೋರೋ ದೇವರ,
ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಯಾವ ನಮ್ಮ ಗೋಡಿಗೇರಿ ಗುಡದಲ್ಲಿ 12 ವರ್ಷ ತಪಗಳನ್ನು ಗೈದು ಗಜಲಿಂಗೇಶ್ವರ ದೈತನನ್ನು ಮರ್ದನ ಮಾಡಿ ಅಲ್ಲಿ ಗಜಲಿಂಗ ನಾಮವನ್ನು ತಾಳಿದಂತಹ ಶ್ರೀ ಗುರು ಬೀರದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರವನ್ನು ಸಲ್ಲಿಸುತ್ತಾ ಯಾವ ಬೀರದೇವರ ಪರಮ ಶಿಷ್ಯನಾದಂತ ಕೈಲಾಸವನ್ನೇ ಮರ್ತಿ ಕಳಿಸಿದಂತ ತಾಯಿ ಅಮೃತಬಾಯಿ ತಂದೆ ತುಕಪ್ರಾಯನ ಉದರದಿಂದ ಜನಸಿ ಮಾನವರಲ್ಲಿ ಮನೆಗೇನಿ, ಶಿವನಲ್ಲಿ ಶಿವಗೇನಿ, ದೇವರಲ್ಲಿ ದೇವಗೇನಿ ಎಸಿಕೊಂಡಂತ
ಗೈದು ಮರದನೆ ಮಾಡಿ ಸಲ್ಲಿಸುತ್ತಾ ಅವ್ರ್ಯಾರು ಸರ ಜನಸೆ ಅನಿಸಿಕೊಂಡಿರ್ತಕ್ಕಂಥ
ಯಾವ ಬಬ್ಬುಲಿ ಬಣದಲ್ಲಿ ಹೆಬ್ಬುಲಿಯಾಗಿ ನೆರೆದಿದ್ದಂತ ನಮ್ಮ ಹುಲಜಂತಿ ಮಾಲಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರವನ್ನು ಸಲ್ಲಿಸುತ್ತಾ ಯಾವ ಮಾಲಿಂಗರಾಯಗ 4 ಮಂದಿ ಮಕ್ಕಳು,
ಸಲ್ಲಿಸುತ್ತಾ 4 ಮಂದಿ ಮಕ್ಕಳು ಯಾರ್ಯಾರಪ್ಪ?
ರಾಮರಾಯ, ಬೀರ್ಮುತ್ತ, ಕಣ್ಣು ಮುತ್ತ, ಕಡಿ ಹುಟ್ಟಿದ ಕರ್ತು ಸೋಮುತ್ಯ.
ಹೌದ.
ಇವರು 4 ಮಂದಿ ಇದ್ರು ಕೂಡ ಸಾಕಿದ ಮಗ ಒಬ್ಬ ಅವ ಶ್ರೇಷ್ಠ ಅನಿಸಿಕೊಂಡಂತ ಯಾವಪ್ಪ ಅಂತ ಜಗ್ಗಿನ ಗುಳ್ಳಪ್ಪನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರವನ್ನು ಸಲ್ಲಿಸಿ ಯಾವ ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಇವತ್ತಿನ ದಿವಸ ಅಣಗೋಳ ಗ್ರಾಮದಲ್ಲಿ ಈ ಕಾರ್ಯಕ್ಕೆ ಕಾರಣೀಭೂತ ಆದಂತ ನಮ್ಮ ಇಟ್ಟಲ್ ಬೀರದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದೇ ಪ್ರಕಾರ ಯಾವ ಪರಮಾತ್ಮನ ಶಿಷ್ಯ ಅನಿಸಿಕೊಂಡ ಅಂತ ಅಮೋಘ ಸಿದ್ಧರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರವನ್ನು ಸಲ್ಲಿಸಿ ಈ ಜಗತ್ತಿನಲ್ಲಿ ಎಷ್ಟೋ ಮಂದಿ ಸಾಧು ಸಂತರಾಗ್ಯಾರ, ಗುರು ಹಿರಿಯರಾಗ್ಯಾರ, ಅವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದಂತ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಜ್ಞಾನ ಪಂಡಿತರಿಗೂ, ಸಭಾ ಪಂಡಿತರಿಗೂ ಮತ್ತ ಸರಜೋಡಿ ಹಾಡ್ಲಿಕ್ಕೆ ಬಂದಂತ ನಮ್ಮ ಕಲಾವಿದರಿಗೂ ಕೂಡ ಒಂದ್ಸಲ ನಮಸ್ಕಾರವನ್ನು ಸಲ್ಲಿಸುತ್ತಾ ಶುಕ್ರವಾರ ದಿವಸದ ಹೌದು ಇರ್ಲಿ.
ಎದ್ದಿದ್ರು ಕೂಡ ಸಲ್ಲಿಸುತ್ತ ಯಾರಪ್ಪ ಹೌದ್ ಹೌದ್ ಅವ್ರ್ಯಾರು ಸರ ಸಲ್ಲಿಸುತ್ತ ಯಾರಪ್ಪ ಹೌದ್ ಸಲ್ಲಿಸುತ್ತ ಯಾರ್ರಿ ಆಗ್ಯಾರ, ಸಲ್ಲಿಸಿ ಹೌದ್ ಹೌದ್ ಕೂಡ ಶುಕ್ರವಾರ ದಿನದ ಹೌದ್ ಹೌದ್
ಅದಕ್ಕಾಗಿ ಪರಶುರಾಮ ಈಗ ನೇರ ಯಾವ ನಮ್ಮ ಅನಗೋಳ ವಿಠಲ ಅಮೋಘ ಸಿದ್ದೇಶ್ವರ ಗಾಯನ ಸಂಘದಲ್ಲಿ ಭಾಷಣ ಮಾಡ್ತಿರ್ಕಂತ ನಿಂಗಪ್ಪ ಮಾಸ್ತರ್ ಒಂದ ಏನ್ ಹಾಕಿಕೊಟ್ಟಾನಪ್ಪ, ಒಂದು ಮಾರ್ಗವನ್ನ ಹಾಕಿಕೊಟ್ಟಾನ.
ಹೆಂಗ್ರಿ ಯಾರಪ್ಪ
ಯಾವ ಮಾರ್ಗಪ್ಪ ಅಂತಂದ್ರ ಈ ಜಗತ್ತಿನೊಳಗ
ಹೆಂಗ್ರಪ್ಪ? ಹಾ ಹಾ
ಭೂಮಿ ಶ್ರೇಷ್ಠ ಐತೋ ಆಕಾಶ ಶ್ರೇಷ್ಠ ಐತೋ ಅಂತವ್ರೊಂದು ಸಂವಾದ ರೂಪದೊಳಗ ಒಂದ್ ಎರಡು ವಿಷಯ ಇಟ್ಟಾರ.
ಏನ ಆಕಾಶ ಶ್ರೇಷ್ಠ ಇಟ್ಟಾರಪ್ಪ.
ಅದಕ್ಕ ಸರ್ಜೋಡಿ ಸಿಂದೋಳಿ ಗ್ರಾಮದ ಕರಿಸಿದ್ದೇಶ್ವರ ಗಾಯನ ಸಂಘದವರು ಬಂದು ಇಲ್ಲಿ ಪ್ರತಿಪಾದನೆ ಏನ್ ಮಾಡಿ ಹೋಗ್ಯಾರ ಪರಶುರಾಮ ಅಂದ್ರ,
ಹೌದ್. ಏನ್ರಪ್ಪ?
ಈ ಜಗತ್ತದೊಳಗ ಭೂಮಿನೇ ಶ್ರೇಷ್ಠ, ಭೂಮಿ ತಾಯಿನೇ ಶ್ರೇಷ್ಠ ಅಂತ ಹೇಳಿ
ನನಗ್ ಭೂಮಿ ಬ್ಯಾಸರ ಆಗಿದ್ದೈತೆ, ಅಲ್ಲಿ ಮ್ಯಾಲೆ ಹೆಂಗ್ ನಿಂದ್ರತ್ತಾರ ನೋಡ್ರಿ ಅಲ್ಲಿ ಮ್ಯಾಲೆ.
ಇರ್ಲಿ.
ಹೌದ್.
ಅದಕ್ಕ ಅವರ ಭೂಮಿ ಶ್ರೇಷ್ಠ ಅಂದಾರ.
ಹೌದ್. ಹೌದ್.
ಆದ್ರ ಆಕಾಶ ಸನೇಕಿಲ್ಲ, ಬಹಳ ದೂರ ಐತಿ, ಅದ್ರ ನಾವು ಶ್ರೇಷ್ಠ ಅಂತೀವಿ.
ಹೆಂಗ್ರಪ್ಪ?
ಯಾಕಪ್ಪ ಅಂತಂದ್ರ ಈ ಪಂಚತತ್ವದ ಶರೀರ ತಯಾರಾಗಬೇಕಾದ್ರ
ಹೆಂಗ್ರಿ? ಹೌದ್.
ಏನ್ ಬೇಕಪ್ಪ ಅಂತಂದ್ರ ಪಂಚತತ್ವಗಳು ಬೇಕು.
ಬೇಕ್ರಿಪ್ಪ.
ಮೊದಲನೇದಾಗಿ ಆಕಾಶ, ಆನಂತರ ಸೂರ್ಯ, ಆನಂತರ ಗಾಳಿ, ಆನಂತರ ನೀರು, ಆನಂತರ ಭೂಮಿ.
ಯಾವ್ದ್ರಿ? ಹೌದ್. ಹೌದ್. ಮೂರಾಯ್ತು. ಹೌದ್. ಹೌದು.
ಇವು ಐದು ಕೂಡಿದಾಗ ಇದು ಪಂಚತತ್ವದ ಶರೀರ ಒಂದು ತಯಾರಾಗ್ತದೆ.
ಆಗ್ತೈತಿ.
ಅದಕ್ಕ ಭೂಮಿ ಅನ್ನೋದು ಒಂದು, ಆದ್ರ ಆಕಾಶದಿಂದ ಬರುವಂತವು ನಾಲ್ಕು ವಸ್ತುಗಳು.
ಒಂದು. ನಾಲ್ಕು ವಸ್ತುಗಳು.
ಯಾವ?
ಹೌದು.
ಒಂದು ಸೂರ್ಯ, ಆಕಾಶ, ಗಾಳಿ ಮತ್ತು ವರುಣ ಅಂದ್ರ ಮಳೆರಾಯ.
ಸೂರ್ಯ, ಎರಡಾಯ್ತು, ನಾಲ್ಕಾಯ್ತು. ಹೌದು.
ಇವು ನಾಲ್ಕು ಕೂಡಿದಾಗ ಈ ಭೂಮಿ ಬಂದು ಕಳೆ ಬರ್ತೈತಿ.
ಭೂಮಿಗೆ ಒಂದೇ ಕಳೆ ಬರು.
ಹಾ, ಏನಂದಾರ?
ಹೌದು. ಏನ್ರಪ್ಪ?
ಭೂಮಿ ಬಹಳ ಶ್ರೇಷ್ಠ ಐತಿ.
ಭೂಮಿ ಶ್ರೇಷ್ಠ ಅದ.
ಹಲೋ ಅಣ್ಣ, ಸ್ವಲ್ಪ ಮಾತಾಡಕ್ ಹೋಗ್ಬೇಡ್ರಿ.
ಕೊಡ್ರಿ ಮೈಕ್ ಅವ್ರ ಕಡೆ.
ನೀವ ಚಾ ಮೂಕಲಿ ಹಾಕ್ರಿ, ಕುಡಿಯುವಂತವ್ರು ಚಾ ಮೂಕಲಿ ತಗೊಂಡ್ ಕುಡ್ರಿ, ಏನಾಗಲ್ಲ.
ಹೌದು. ಹೌದು. ಮೈಕ್ ಕೊಡ್ತದ.
ಅದಕ್ಕ ಗಂಗಾರಾಮ್ ನೀವು ಒಂದ್ ಸ್ವಲ್ಪ ತಪ್ಪಿಡ್ರಿಪ್ಪ.
ಹೌದು.
ಯಾಕಂದರು ನಮ್ಮ ಕಾಮನ್ ಮಾಸ್ತರ್ ಹೇಳಿದ್ರು, ಭೂಮಿ ಶ್ರೇಷ್ಠ ಐತಿ, ಈ ಪಂಚತತ್ವದ ಶರೀರ ಇದ್ರೊಳಗಿನ ಜೀವಾತ್ಮ ಹೋದ್ಮೇಲೆ ಇದನ್ನು ಭೂಮಿ ತಾಯಿ ಒಳಗ ಮುಚ್ತಾರೋ ಅಂತ ಹೇಳಿದ್ರು.
ಏನಂತ್ರಿ? ಹಾ. ಹೌದು. ಹೇಳ್ಯಾರಪ್ಪ, ಹೇಳ್ಯಾರ ಹೇಳ್ಯಾರ.
ಹೇಳ್ಯಾರಲ್ರಿ ಅವ್ರು. ಅದಕ್ಕ ಭೂಮಿ ಅನ್ನೋದು ಒಂದೇ ಇರಬೇಕಲ್ಲ.
ಹೌದು.
ಈ ಭೂಮಿ ಒಳಗೆ ಎರಡು ಪ್ರಕಾರ ಯಾಕದು?
ಹೆಂಗದು?
ಯಾಕಂತಂದ್ರ ಭೂಮಿ ಅಂದ್ರೆ ಒಂದೇ.
ಹೌದು. ಹೌದು.
ಈ ರುದ್ರ ಭೂಮಿಗೆ ಹೋದ ಮೇಲೆ ಇದನ್ನ ಶರೀರ ಮಣ್ಣು ಕೊಟ್ಟ ಮೇಲೆ ಯಾಕೆ ಬಂದು ಜಳಕ ಮಾಡ್ತೀರಿ?
ಹೌದು.
ಅದೇನು ಭೂಮಿ
ಯಾಕೆ ಕಾರಣಕ್ಕೆ ಆಕಾಶ.
ಹಾ ತಡ್ರಿ. ಅದಕ್ಕ ಮತ್ತೊಂದಿಷ್ಟು ಜನ ಮುಸ್ಲಿಂ ಜನ ಏನ್ ಮಾಡ್ತಾರ, ಆ ಭೂಮಿಗೆ ಹೋಗ್ಬೇಕಂದ್ರೆ ಮೊದಲೇ ಜಾಗ ಮಾಡಿ ಹೋಗ್ತಾರ.
ಹೌದು.
ಅದು ಭೂಮಿಯೋ ಏನದು ಬೇರೆನೋ, ಭೂಮಿ ಅನ್ನೋದು ಒಂದೇ ಇರ್ಬೇಕಲ್ಲ.
ಹೌದು.
ನಮ್ದು ಆಕಾಶ ಒಂದೇ ಐತ್ ನೋಡು.
ಮೇಲೆ ಐತದು.
ಆದ್ರ ಇದ ಭೂಮಿ ಅನ್ನೋದು ಏನೈತಿ, ನಶ್ವರ ಆಗುವಂತ ವಯಸ್ಸು ಐತಿ.
ಹೌದು. ಹೌದು,
ಆದ್ರ ಆಕಾಶ ಅನ್ನೋದು ನಶ್ವರ ಆಗೋಲ್ಲ.
ಆಗಂಗಿಲ್ಲ.
ಯಾಕಂತ ಕೇಳ್ರಿ, ಈ ಶರೀರ ಒಳಗೆ ಜೀವಾತ್ಮ ಐತಿ, ಜೀವಾತ್ಮ ಆಕಾಶನ ಪರಮಾತ್ಮನ ಸೇರ್ತೈತಿ.
ಯಾಕ್ರಪ್ಪ? ಐತಿ. ಹೌದು.
ಈ ಶರೀರ ಏನ್ ಸೇರ್ತೈತಿ? ಮಣ್ಣು ಸೇರ್ತೈತಿ.
ಮಾವಿನಕಾಯಿ
ಅವಾಗ ಈ ಶರೀರ ಸೇರ್ತ ಮೇಲೆ ಸತ್ತ ಮೇಲೆ ಈ ಶರೀರದೊಳಗೆ ಜೀವಾತ್ಮ ಹೊರಗೆ ಹೋದ್ಮೇಲೆ ಏನಂತಾರೋ, ನನ್ನ ರಾಜ ಎಲ್ಲಿ ಹೋದಿ ಅಂತ.
ಎಲ್ಲಿ ಹೋದ ನನ್ನ ರಾಜ್ಯ?
ಅದಕ್ಕ ಆ ರಾಜ ಎಲ್ಲಿ ಹೋದ, ಆ ರಾಜನ ತಂದು ನೀನು ಮಣ್ಣಾಗ ಹಾಕಬೇಕಿತ್ತು.
ಹಾ, ಹಾಕಬೇಕಿತ್ತು.
ಅದಕ್ಕೆ ನಾ ಶ್ರೇಷ್ಠ ಭೂಮಿ ತಾಯಿ ಅಂತೀನಿ.
ಹೌದು.
ಆ ರಾಜನ ಮ್ಯಾಲೆ ಕಳಿಸಿದಿ, ಈ ಸತ್ತ ಶರೀರನ್ನ ನಿನ್ನ ಮಣ್ಣ ಹಾಕಿದಿ.
ಮ್ಯಾಲೆ ನಮ್ಮ ಹೋದಲೆ ಮ್ಯಾಲೆ, ಹೋದಲೆ ಮ್ಯಾಲೆ.
ಯಾವ ಹೋದ?
ಅವ.
ಹಾ, ಆ ಇರೋ ಮಟ್ಟ ಅಷ್ಟ ಆಟ ನಿಂದಿಲ್ಲಿ.
ಹಾ,
ಯಾವ ಶರೀರದೊಳಗೆ ಯಾವ ಪರಮಾತ್ಮ ಆತ್ಮ ಪರಮಾತ್ಮ ಇರೋ ಮಟ್ಟ ಅಷ್ಟ ಆತ್ಮ ನಿಂದ ಇಲ್ಲಿ. ಇದೆಲ್ಲ ಶರೀರ ಭೂಮಿಯಿಂದ ಆಗಿದ್ದು ಭೂಮಿಗಿನ ಹೋಗ್ತೈತಿ.
ಅಟ್ಟ ಐತ್ರಿ. ಹೌದು.
ಆದ್ರ ಅವ ಇರೋ ಮಟ್ಟ ಅಷ್ಟ.
ಅಟ್ಟ ನಿನ್ನ ಆಟಕ್ಕ
ಆಮೇಲೆ ಬಂದ ಅದಕ್ಕ ಆಕಾಶ ಶ್ರೇಷ್ಠ ಐತಿ.
ಬಂದ್. ಹೌದು.
ಆಕಾಶದಿಂದ ಏನ್ ಬರ್ತೈತಿ?
ಏನ್ರಪ್ಪ?
ಮಳೆ ಬರ್ತೈತಿ.
ಮಳಿ.
ಆ ಮಳೆ ಬರದ ಕಾರಣಕ್ಕಾಗಿ ನಮ್ಮ ಹಾಲು ಮತದವ್ರು ಬಾರಾಮತಿ ಬಿಟ್ಟು
ಪೆಟ್ಟು.
ಯಾವ ತಂದಿ ತುಕಾಬ್ರ ಸ್ವಾಮರಾಯ ಕಿಲ್ಲಾರನ್ನು ಹೊಡ್ಕೊಂಡು ಬಂದ ಸಂಗಮ್ನೂರಿಗಾಗ ಏನಾತಪ್ಪ ಅಂದ್ರೆ ತನ್ನ ಪ್ರಾಣ ಕೊಡೋ ವೇಳೆ ಬಂತು. ಯಾಕ ಅಲ್ಲೇ ಬಾರಾಮತಿ ಒಳಗೆ ಮಳೆ ಆಗಿರ ಅಲ್ಲೇ ಉಳಿತಿದ್ರಲ್ಲ ಅವರು.
ಹೌದು.
ಅದಕ್ಕ ನಮ್ದ ಆಕಾಶ ಶ್ರೇಷ್ಠ.
ಹೌದು.
ಆಕಾಶ ಹೊರತು ಯಾವುದು ಶ್ರೇಷ್ಠ ಇಲ್ಲ.
ನೀ ಭತ್ತ ಬೆಳಿತಿ, ಅದು ಬೆಳಿತಿ, ಇದು ಬೆಳಿತಿ. ನಮ್ಮಪ್ಪ ಹುಚ್ಚು ಇದ್ರೆ ಏನು ಬೆಳಿತೀನಿ ಹೊಣೆ ಭತ್ತ?
ಮತ್ತೊಂದು ಏನ್ ಹೇಳಿದ್ರು ಗೊತ್ತೈತೇನ್ರಿ ಅವ್ರ?
ಹಾ, ಏನ್ ಹೇಳ?
ಈ ಭೂಮಿ ಒಳಗೆ ನೀರ್ ಐತಂತ
ಹಾ, ಬೋರ್ ಹೊಡಿತಾರಂತ, ಬೆಳೆ ತೆಗಿತಾರ.
ಬೋರ್ ಹೊಡೆದ ಕೇಶ ಬೆಳಿ ತೆಗ್ದಾನಂತಡ್ರಿ.
ಹಾ,
ನೋಡ್ರಿ ವಸ್ತರ ವಿಚಾರ ಮಾಡ್ರಿ.
ವಿಚಾರ ಮಾಡ.
ಭೂಮಿಯಿಂದ ನೀರು ಬಿಟ್ರೆ ಅಷ್ಟ ಬರುದಿಲ್ಲ, ಅದಕ್ಕೆ ಸೂರ್ಯನ ಪ್ರಕಾಶ ಬೇಕು, ಗಾಳಿ ಬೇಕು.
ಹಾ, ಬೇಕು ನಮ್ಮ ಅಪ್ಪನ ಗಾಳಿ. ಹಾ
ತಿಳ್ಕೋ, ಸೂರ್ಯನ ಪ್ರಕಾಶ ಬೇಕು, ಗಾಳಿ ಬೇಕು.
ಹಾ, ಬೇಕು.
ಅಂದಾಗ ಅದ ನಿನ್ ಬೆಳಿ ಸಿಗಿತೈತಿ.
ನೀನು ಬೆಳೆ ಬರೋದು. ಹೌದು.
ಇಲ್ರಕ ಸುನಾಮಿ ಸಿಕ್ಕಂಗ ಕೊಳತ್ ಹೋಗ್ತೈತಿ ಅದು.
ಆ ಗುಡಿಯಾಗ ಎಲ್ಲ ಆ ಗುಡಿಯಾಗ ಒಂದು ಕೊಂಡೆ ಒಂದೈತಂದ್ರೆ 2 ದೋಷ ಬದಲು ಮಾಡ್ಬೇಕು.
ಹಾ, ಅದಕ್ಕಾಗಿ
ಏ ಬಂದು ಪಡ್ಡೆ.
ದುಸರ
ಹೌದು ಹೌದು
ಅದಕ್ಕ ಎಷ್ಟೋ ವಿಚಾರ ಮಾಡ್ರಿ. ಈಗಿನ
ಹೌದು.
ಬಿಸಿಲ ತಾಪಮಾನ ಎಷ್ಟೈತಪ್ಪ ಅಂತಂದ್ರ ಬೆಳಗಾವ್ಕ 37 38 ಬರ ಐತಿ.
ಯಾಕ್ರಪ್ಪ? ಹೌದೇನ್ರಿ? ಎಷ್ಟ ಭಾಳ ಕಮ್ಮಿ ಐತಿ
ಹಾ, ಬಿಜಾಪುರ ಕಲಬುರಗಿ ಸೈಡ್ ಹೋದ್ರ 40 45 ಬರ ಐತಿ. ಅವಾಗ 132 ವರ್ಷ ಹಿಂದೆ ಬಂದಿತ್ತಂತ ಹಂಗ. ಈಗ ಅದು ಬಂದೈತಿ. ಯಾತ್ರ ಸಂಬಂಧ ಬಂದೈತಿ? ನಮ್ಮ ಮಳಿ ರಾಜ, ನಮ್ಮ ಆಕಾಶ ನಿಮಗೆ ನೀಡ್ದಾಕಾಗಿ ಇಂಥ ಪರಿಸ್ಥಿತಿ ಬಂದೈತಿ.
ನಿಮ್ಮಂತ ಕರ್ಮ ಮಾಡಿದಕ್ಕೆ.
ಹಾ, ಅದಕ್ಕಾಗಿ ಏನಾಗಿತ್ತು ಕೇಳ್ರಿ ಒಂದ್ ಮಾತ.
ಹೌದು. ಹೇಳ್ರಪ್ಪ.
ಯಾವ ಯಯಾತಿ ರಾಜ, ಯಯಾತಿ ರಾಜ ಬರೇ ಹೂ ತರೋದು, ಹೆಣ್ಣು ಮಕ್ಕಳಿಗೆ ಕೊಡೋದು, ಹೆಣ್ಣು ಮಕ್ಕಳಿಗೆ ಕೊಡೋದು, ಇದ ಒಂದು ಕಾರ್ಯ ಮಾಡ್ತಿದ್ದವು.
ಹೌದು. ಹೋಗ್ ತರೋದು, ಹೆಣ್ಣು ಮಕ್ಳು ಕೊಡೋದು. ಹೌದು
ಬಹಳಷ್ಟು ದಿವಸ ಬರೀ ಅಲ್ಲಿಂದ ಹೂ ತರೋದು, ಹೆಣ್ಣು ಮಕ್ಕಳಿಗೆ ಕೊಡೋದು, ಇಂಥದ್ದು ಮಾಡ್ತಾ ಮಾಡ್ತಾ ಒಂದ್ ದಿವಸ ಆ ಬಗೀಚದ ಹೂ ಹರಿಯಾಕ ಹೋದಾಗ ಯಯಾತಿ ರಾಜ ಆ ಬಗೀಚದ ಮಾಲಕ ಏನ್ ಬಾಣ ಹೊಡೆದ ಹೋಗದವು.
ಹೌದು ಹೌದು.
ಆ ಸಮಯದೊಳಗ ಕೈಯಾಗ ಹೂ ಹಿಡಿದಿದ್ದ ಏನ್ ಮಾಡಿದ, ಈ ಹೂವ ನಾರಾಯಣ ಪಾದಕ ಮುಟ್ಲಿ ಅಂದ,
ಏನಾಯ್ತ್ರಿಪ್ಪ? ಹೌದು
ಪರಮಾತ್ಮನ ಪಾದಕ ಮುಟ್ಲಿ ಅಂದ.
ಹೌದು.
ಅವಾಗ ಅವ ಸತ್ತು ಬಿದ್ಗದಕ್ಕೆ ಯಮಧೂತರ ಬಂದು ಎಳ್ಕೊಂಡು ಹೋಯ್ದ್ರು.
ಏನ್ ಹೇಳ್ತಾರಪ್ಪ
ಅಲ್ಲಿ ಯಮನ ಮುಂದ ಒಬ್ಬ ಬಾಜುಕ ಚಿತ್ರಗುಪ್ತ ಅಂತ ಕುಂತಿರ್ತಾನ.
ಹೊತ್ತಾಗ?
ನಾವು ನೀವು ಮಾಡಿದ ತಪ್ಪುಗಳನ್ನೆಲ್ಲ ಖರೆ ಇದ್ರು ಬರಿತಾನ, ಸುಳ್ಳು ಇದ್ದಾರ ಸುಳ್ಳು ಬರಿತಾನ, ಯಾವ ಎರಡು ತಪ್ಪು ಮಾಡ್ಯಾನು ಬರಿತಾನ, ಮತ್ತೆ ಯಾವ ಎರಡು ಖರೆ ಮಾಡಿದ್ರು ಬರಿತಾನ.
ಹೌದು.
ಅವಾಗ ಯಮರಾಜ ಕೇಳಿದ ಚಿತ್ರಗುಪ್ತನ, ಇವನು ಪಾಪ ಎಷ್ಟೈತಿ, ಇವನು ಪುಣ್ಯ ಎಷ್ಟೈತಿ ಅಂತ ಕೇಳಿದ.
ಏನಂತ್ರಿ? ಹೇಳಪ್ಪ.
ಅವಾಗ ಚಿತ್ರಗುಪ್ತ ಹೇಳ್ದ, ಇವನ್ನೆಲ್ಲ ಬರೀ ಹೆಣ್ಣು ಮಕ್ಳಿಗೆ ಹೂ ತಂದಿದ್ದೆಲ್ಲ ಪಾಪ ಐತಿ, ಲಾಸ್ಟ್ ಪ್ರಾಣ ಬಿಡುವಾಗ ಏನಂದಾನು, ಇದು ಹೂವು ನಾರಾಯಣ ಪಾದಕ್ಕೆ ಮುಟ್ಲಿ ಅಂದಾನ, ಪರಮಾತ್ಮನ ಪಾದಕ್ಕೆ ಮುಟ್ಲಿ ಒಂದ ಪುಣ್ಯ ಐತಿ ಅಂದ್ರು.
ಏನಂತ? ಹೌದು ಹೌದು, ಒಂದೈತು.
ಅವಾಗ ಎಲ್ಲಾ ಪರಮಾತ್ಮರು ಎಲ್ಲರೂ ಕೂಡಿ ಏನು ಕೇಳಿದ್ರು ಅವಾಗ ಏನ್ ರಾಜಾಗ, ನಿನಗೆ ಏನ್ ಬೇಕಂತ ಕೇಳಿದ್ರು.
ಏನಾಯ್ತ್ರಿ? ಹೌದು.
ಒಂದು ರಾತ್ರಿಗೆ ನಿನಗೆ ಒಂದು ಪುಣ್ಯ ಮಾಡಿದಕ್ಕೆ ಏನ್ ಬೇಕಂದ್ರೆ ಹುಚ್ಚ ಮಗ ಏನಂದ, ನನಗ ರಂಬಾಯಿಕ ಉರ್ವಶಿನ ಒಂದು ರಾತ್ರಿ ಕೊಟ್ಟು ಬಿಡ್ರಿ ಅಂದ.
ಏನ್ ಹೇಳ್ರಿ? ಹೌದು
ಅವಾಗ ಆಯ್ತು ಅಲ್ಲಿ ಹೋಗಂದ್ರು. ರಂಬಾನ ಕೋಲಿಗೆ ಹೋದ ಏಯ್ತು ರಾಜ.
ಹೌದು.
ಅವಾಗ ರಂಬ ಏನಂದಳಂತ, ನೋಡು, ನೀವು ಒಂದು ಸಲ ನಾರಾಯಣ ಹೆಸರು ತಗೊಂಡಿದ್ದಕ್ಕ, ಭಗವಂತನ ಹೆಸರು ತಗೊಂಡಿದ್ದಕ್ಕ ನನ್ನಂತ ಈಗ ಒಂದು ರಾತ್ರಿ ನಿಂಗೆ ಸಿಕ್ಕಬಿಟ್ಟು, ಈ ರಾತ್ರೆಲ್ಲ ನಾರಾಯಣ ಹೆಸರು ತಗೊಂಡ್ರೆ ನಿಂಗೆ ಎಂತಾರ ನನ್ನಂತವ್ರು ಎಷ್ಟು ಮಂದಿ ಸಿಗ್ತಾರ ಅಂತ ಕೇಳಿದಾಗ ಅವನ ಬುದ್ಧಿ ಪರಿವರ್ತನೆ ಆಯ್ತು.
ಏನ್ರಪ್ಪ? ಸಿಕ್ಕ. ಏನ್ ಹೇಳ್ರಪ್ಪ ಮತ್ತೆ? ಹೌದು.
ಅವಾಗ ಗುರುವಿನ ದೇವರ ನಾಮ ಸ್ಮರಣೆದೊಳಗೆ ನಾರಾಯಣ ನಾರಾಯಣ ಅಂತ ಕುಂತ ಬೆಳಿಗ್ಗೆ ಬಂದ ಅವನು ಕೊಟ್ಟ ವಿಷಯ ಮುಗೀತು. ಬಂದ ಕೆಲಸ ಯಮದೂತರ ಹೇಳುವಾಗ ಭಗವಂತನ ನಾಮಸ್ಮರಣೆ ಯಾವ ಮಾಡ್ತಾನ, ಅವಾಗ ಯಮದೂತರು ಒಯ್ಯೋ ಪರವಾನಗಿ ಇಲ್ಲ.
ಎಲ್ಲ ಇಲ್ರಪ್ಪ.
ಅವಾಗ ಅವನ ಕರೆಸಿರು.
ಏನ್ರಿ
ಈ ರಾಜನ ಬಂದು ಪರಮಾತ್ಮ ಬಂದು ಕೇಳಿದ, ನೀವು ನೋಡಿ ಇವತ್ತು ರಾಜಲ್ಲ ಭಗವಂತನ ಸೇವಾ ಮಾಡಿದಕ್ಕ ನೀವು ಏನಂತಂದ್ರು ಇಂದ್ರಲೋಕ ಪದವಿ ಕೊಟ್ರು.
ಏನಂತ? ಹೌದು,
ಅದಕ್ಕ ನಾವು ನೀವು ಎಲ್ಲರೂ ಈ ಭೂಮಿಗೆ
ಬಂದೇವ್ರಿ.
ಬಂದೇವಪ್ಪ ಅಂತಂದ್ರ ಬಂದ ಕ್ಯಾಶ್ ಒಂದು 4 ದಿವಸ ಒಂದ್ ಹೆಣ್ಮಗಳನ್ನ ಮದುವೆ ಮಾಡ್ಕೊಂಡು 4 ಮಕ್ಕಳ ಹಾಡದಕ್ಕೆ ಜೀವನ ಮಾಡ್ಕೊಂಡು ಹೋಗೋದಲ್ಲ. ಬಂದದಕ್ಕ ಸತ್ರು ಇದ್ದಂಗಿರ್ಬೇಕು, ಇದ್ರು ಸತ್ತಾಗಿರ್ಬೇಕು.
ಹೌದು, ನಮ್ಮ ಶಿವಣ್ಣಂಗಿರ್ಬೇಕು.
ಹಾ, ಇದ್ರು ಇದ್ದಂಗೆ ಇರ್ಬೇಕು, ಸತ್ರು ಇದ್ದಂಗಿರ್ಬೇಕು.
ಹಾ,
ಈಗ ಯಾಕಂತ ಹೇಳ್ರಿ, ಎಷ್ಟೋ ಮಹಾತ್ಮರು ಆಗಿ ಹೋಗ್ಯಾರ,
ಹೌದು, ಹಾಗೆ
ಎಷ್ಟೋ ಮಹಾತ್ಮರು ಆಗಿ ಹೋಗ್ಯಾರ. ಅವ್ರು ಏನಾದ್ರು ಸತ್ರು ಇದ್ದಂಗ ಅದಾರ.
ಸತ್ರನು ಇದ್ದ.
ಅದಕ್ಕ ಅವ್ರು ಏನು ತಗೊಂಡಾರ ಅಂದ್ರ ಲಾಸ್ಟ್ ಒಂದ ದೇವರ ನಾಮಸ್ಮರಣೆ ತಗೊಂಡಾರ.
ಹೌದು
ಭೂಮಿ ಮೇಲೆ ಇದ್ದಾರಲ್ಲ ಮ್ಯಾಲೆ ಮಹಾತ್ಮ ಗಾಂಧಿ ತನ್ನ ಪ್ರಾಣ ಬಿಡ್ತಾ ನಾಥುರಾಮ್ ಗೋಡ್ಸೆ ಹೊಡೆದಾಗ ಅವಾಗ ಅಯ್ಯೋ ಯವ್ವ ಅಂದಿಲ್ಲ, ಅಯ್ಯೋ ಅಪ್ಪ ಅಂದಿಲ್ಲ, ಹೇ ರಾಮ್ ಅಂದಾರ ಅವ್ರು.
ಹೌದು
ಅವ್ರ ಅಮರವಾಗಿ ರೊಕ್ಕದ ಮೇಲೆ ಎಲ್ಲಾರು ನೋಟ್ ಮೇಲೆ ಕುಂತಾರ. ಹಾಗ ಲಾಸ್ಟ್ ನಾವು ನೀವು ನಾಮಸ್ಮರಣೆ ಯಾಕೆ ಮಾಡೋದು, ಭಗವಂತನ ನಾಮಸ್ಮರಣೆ ಮಾಡೋದು ಅಂದ್ರ ನಮ್ಮ ಜೀವ ಹೋಗ್ತಾ ಟೈಮ್ದಾಗ ದೇವ್ರ ಹೆಸರು ನಮ್ಮ ಬಾಯಿಂದ ಬರ್ಬೇಕು.
ಹೌದು.
ಅಂದ ಮೇಲೆ ನಾವ್ ಯಾವ್ದೇ ಒಂದಲ್ಲ ಎರಡಲ್ಲ 7 ಪಾತಾಳ ಇರ್ಬೇಕು. ಕಾಮಣ್ಣನ 7 ಪಾತಾಳ ಇರ್ಬೇಕು. ಕರೆ ತಡ್ರಿ, ಮಾತಾಡ್ಬೇಡ್ರಿ. ನಮ್ ಗಂಗಾಪ್ಪ ಕಾಕ ಶಿಸ್ತು ಸಿಟ್ಟು ಬರ್ತೈತಿ ನೋಡ್ರಿ. ಯಾಕಂದ್ರೆ ಶಾಸ್ತ್ರದ ಭಾಷೆಯಲ್ಲಿ ಅವರು
ಏ ಗಂಗಪ್ಪ,
ನೋಡ್ರಿ ತಡ್ರಿ, ನೀನು 7 ಪಾತಾಳ ಇರ್ಬೇಕು, ಆದ್ರೆ ನಮ್ಮ 21 ಸ್ವರ್ಗ ಅದಾವ.
ಹೌದು,
ಎಷ್ಟ ಅಂದ್ರ ನಿನಕ 2 ಪಟ್ಟು ನಾವ್ ಹೆಚ್ಚದೆವು.
21. ಹೌದು
ಅಂದ್ರೆ ನಿನ್ಕ 3 ಪಟ್ಟು ನಾವ್ ಹೆಚ್ಚಿದ್ದಂಗದೇವು.
ಹೌದು
ಅಂದ್ರೆ 7 ಪಾತಾಳ ಇದ್ರೆ 21 ಸ್ವರ್ಗ ಅದಾವ.
ಹೌದು
ಅವೆಲ್ಲದಾವ ಅಂದ್ರ ಆಕಾಶ ಮ್ಯಾಲ ಅದಾವ, ಇದು ಭೂಮಿ ಒಳಗಿಲ್ಲ.
ಹೌದು.
ಅದಕ್ಕಾಗಿ ಆಕಾಶನ ಶ್ರೇಷ್ಠ ಅಂತ ನಾವು ಕೈ ಎತ್ತಿ ಸಭದಾಗ ಹೇಳ್ತೇವ. ಮುಂದಿನ ಸಂಧಿಗೆ ಕಾಮನ್ ಮಾಸ್ತರ್ ಯಥಾ ಪ್ರಕಾರವಾಗಿ ಭೂಮಿಯನ್ನು ಬೆಳೆಸ್ಕೊಂಡು ಬರ್ತಾರ, ಬರ್ಲಿ. ಅದ್ರ ಪ್ರಕಾರ ಮಾತಾಡೋಣ ಅಂತ ಹೇಳಿ ಒಂದು ಸುಂದರವಾದ ಕ್ಯಾಲೆ ಹಾಡಂದ ಮುಂದಿನ ಕಲಾವಿದರಿಗೆ ಚಾನ್ಸ್ ಕೊಡೋಣ.
ಹಾಡಿ. ಹೌದು,
ಯಾವ ನಮ್ಮ ಅಣಗೋಳ ಗ್ರಾಮದಲ್ಲಿ ಮಲಕಾರ ಸಿದ್ದೇಶ್ವರ ಗಾಯನ ಸಂಘದಲ್ಲಿ ಮುಖ್ಯ ಗಾಯಕರಾದಂತ ಆಕಾಶ್ ಪಿರಾಜಿ ಕರಿಗಾರ್ ಇವರು ಕೂಡ ನಮ್ಮ ಕಲೆಗೆ ಮೆಚ್ಚಿ 101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾರ. ಅವರು ಕೂಡ ರಾಯ ಉಡಿಸಿದ ಮುತ್ಯ ಮೈಗರ ಅಟ್ಟೇಶ್ವರ ಶಿಸ್ಸಂಪತ್ತ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಮಾಡ್ತಿದ್ದು ಬೇಡಿಕೆರೋದು.
ಏ ಬೀರ,
ಹಲೋ
ಮೊದಲ ಆಕಾಶ ಹಿಡಿತು, ಭೂಮಿ ಹಿಡಿತು.
ಮೊದಲು ನೀವು ಹಿಡಿತಾ ನಿಮ್ಮ ಮೊಹ ಹುಟ್ಟಿದ.
ಮೊದಲ ಆಕಾಶ ಭೂಮಿ.
ಅವ್ರು ಹೇಳ್ತಾರ.
Okay okay, yes yes.
Yes.
Okay, ಹೇಳಿದ 200 ರೂಪಾಯಿ ತಯಾರು.
Okay okay.
Hello hello hello.
Hello.